ನಮಸ್ತೆ ಸ್ನೇಹಿತರೆ, ಪ್ರಮೋದವಾಣಿ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನನ್ನ ಇವತ್ತಿನ ಈ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಕ್ರಿಶ್ಚಿಯನ್ ಮತಾಂತರ ಈ ವಿಷಯದ ಕುರಿತು ಒಂದು ಸಣ್ಣ ವಿಡಿಯೋ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೀನಿ. ನನ್ನ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ. ನನ್ನ ಪ್ರಮೋದವಾಣಿ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಕಾರ್ಯಕ್ರಮವನ್ನು ನಾನು ಆರಂಭಿಸ್ತಿದ್ದೀನಿ ವೀಕ್ಷಕರೇ. ಈ ರ ಈ ರಾಷ್ಟ್ರವನ್ನು ಎರಡು ನೂರು ವರ್ಷಗಳ ಕಾಲ ತಮ್ಮ ಹಿಡಿತದಲ್ಲಿಟ್ಕೊಂಡಂಥ ಬ್ರಿಟಿಷರು ಈ ದೇಶವನ್ನು ಬಿಟ್ಟು ಹೋಗ್ತಾರೆ. ಬ್ರಿಟಿಷರು ಈ ದೇಶವನ್ನು ಬಿಟ್ಟು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವರ ಆತ್ಮವನ್ನು ಈ ದೇಶದಲ್ಲೇ ಬಿಟ್ಟು ಹೋಗ್ತಾರೆ. ಆತ್ಮ ಯಾವುದಪ್ಪ ಅಂದರೆ ಬೈಬಲ್. ಈ ಬೈಬಲ್ ಇವತ್ತು ಇಡೀ ಭಾರತದಾದ್ಯಂತ ಪ್ರೇತಾತ್ಮದಂತೆ ಸುತ್ತುತ್ತಾ ಇದೆ. ಇದರ ಉದ್ದೇಶ, ಇದರ ಗುರಿ ಇಷ್ಟೇ, ಈ ದೇಶವನ್ನು ಕ್ರಿಶ್ಚಿಯನೀಕರಣಗೊಳಿಸಬೇಕು ಅಂತ, ಹೇಗಾದರೂ ಮಾಡಿ ಕ್ರಿಶ್ಚಿಯನ್ ರಾಷ್ಟ್ರವನ್ನಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಹೊಂದಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಭಾರತದ ಉದ್ದಗಲಕ್ಕೂ ಕ್ರಿಶ್ಚಿಯನ್ ಮತಾಂತರಿಗಳು ಅಮಾಯಕ ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ಮತಾಂತರಕ್ಕೆ ಒಳಪಡಿಸ್ತಾ ಇದ್ದಾರೆ. ಇದು ಆತಂಕಕಾರಿ ವಿಚಾರ, ಒಂದು ಎಚ್ಚರಿಕೆಯ ಸಂದೇಶ, ಒಂದು ಅಪಾಯಕಾರಿ ಬೆಳವಣಿಗೆ. ಇದನ್ನು ಪ್ರತಿಯೊಬ್ಬ ಹಿಂದೂಗಳು, ರಾಜಕಾರಣಿಗಳು ಅವರನ್ನು ಬಿಟ್ಟು ಹೇಳ್ತಾ ಇದ್ದೀನಿ, ಎಚ್ಚೆತ್ಕೋಬೇಕಾಗುತ್ತೆ. ಏಕೆಂದರೆ ಈ ದೇಶದ ರಾಜಕಾರಣಿಗಳಿಗೆ ಮರ್ಯಾದೆ ಇಲ್ಲ, ಹಾಗಾಗಿ ಅವರನ್ನು ನಾನು ಬಿಡ್ತಾ ಇದ್ದೀನಿ ಪಕ್ಕಕ್ಕೆ. ಈ ವಿಚಾರದಲ್ಲಿ ಈಗಲೇ ಎಚ್ಚೆತ್ತುಕೊಳ್ಳದೆ ಹೋದರೆ ಭಾರತ ಮುಂದಿನ ದಿನ ದಿನಗಳಲ್ಲಿ ದೊಡ್ಡ ನಷ್ಟವನ್ನು ಅನುಭವಿಸಬೇಕಾಗುತ್ತೆ. ದೊಡ್ಡ ದುರಂತ ಒಂದು ದೇಶಕ್ಕೆ ಎದುರಾಗುತ್ತೆ, ಗಂಡಾಂತರ ಒಂದು ಎದುರಾಗುತ್ತೆ. ಏಕೆಂದರೆ ಭಾರತವನ್ನು ಈಗಾಗಲೇ ಒಂದಷ್ಟು ಶಕ್ತಿಗಳು ಕಾಡ್ತಾ ಇವೆ, ನಿಮಗೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದೇ. ಬಡತನ, ಭಯೋತ್ಪಾದನೆ, ಭ್ರಷ್ಟಾಚಾರ, ಮೂಲಭೂತ ಸಮಸ್ಯೆಗಳ ಕೊರತೆ, ಹವಾಮಾನದ ವೈಪರೀತ್ಯ, ಹಾಗೆ ಈ ಒಂದು ಮತಾಂತರ ಕೂಡ ಹೌದು, ಅತ್ಯಂತ ಅಪಾಯಕಾರಿ. ಹಿಂದೂ ಧರ್ಮದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅಮಾಯಕರನ್ನು ಗುರಿಯಾಗಿಟ್ಟುಕೊಂಡು ಇವ್ರು ಮಾಡ್ತಾ ಇರ್ತಕ್ಕಂಥ ಈ ಕೆಲಸಗಳು ಮುಂದಿನ ದಿನಗಳಲ್ಲಿ ಸಮಸ್ಯೆಯನ್ನು ತಂದೊಡ್ಡುತ್ತೆ. ಈ ಒಂದು ವಿಚಾರದಲ್ಲಿ ಪ್ರತಿಯೊಬ್ಬ ಹಿಂದೂ ಅನ್ನಿಸ್ಕೊಂಡಂಥವನು ಜಾಗೃತನಾಗಬೇಕು. ಇವತ್ತು ಗ್ರಾಮೀಣ ಭಾಗ ಆಗಿರ್ಬೋದು, ನಗರ ಪ್ರದೇಶದಲ್ಲಾಗಿರ್ಬೋದು, ಮತಾಂತರ ಅನ್ನೋದು ಯಾವ ರೂಪದಲ್ಲಿ ಬೇಕಾದರೂ ಇರ್ಬೋದು. ಆಸ್ಪತ್ರೆಗಳ ರೂಪದಲ್ಲಿ, ಶಿಕ್ಷಣದ ಶಿಕ್ಷಣದ ರೂಪದಲ್ಲಿ, ಶಾಲೆಗಳ ಒಂದು ರೂಪದಲ್ಲಿ.
ಇವರ ಬಂಡವಾಳ ಇಷ್ಟೇ, ಅಮಾಯಕ ಜನರು, ಬಡವರು, ಅನಾರೋಗ್ಯದಿಂದ ಬಳತಕ್ಕಂಥ ಬಳಲ್ತಕ್ಕಂಥವರು, ರೋಗಿಗಳು, ಮೂಲಭೂತ ಸಮಸ್ಯೆಗಳನ್ನು, ಮೂಲಭೂತ ಸಮಸ್ಯೆಗಳು ಏನು ಎದುರಿಸ್ತಾ ಇರ್ತಾರೆ ಅಂಥವ್ರನ್ನ ಟಾರ್ಗೆಟ್ ಮಾಡ್ತಕ್ಕಂಥದ್ದು. ಒಬ್ಬ ನಮ್ಮ ಕರ್ನಾಟಕದ M L A Goolihatti Chandrashekhar, ನಿಮಗೆ ಗೊತ್ತಿರಬಹುದು, ಅವರ ತಾಯಿಯನ್ನು ಕೂಡ ಇವರು ಮತಾಂತರವನ್ನು ಮಾಡಿದರು. ಅಂದರೆ ನೀವು ಲೆಕ್ಕ ಹಾಕಿ ಎಷ್ಟರ ಒಂದು ಮಟ್ಟಿಗೆ ಅವರು ಮತಾಂತರದಲ್ಲಿ ತೊಡಗಿದ್ದಾರೆ ಅಂತ. ಇವರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ. ಈ ದೇಶದಲ್ಲಿ ಬದುಕಲಿಕ್ಕೆ ಎಲ್ಲರಿಗೂ ಕೂಡ ಹಕ್ಕಿದೆ. ಅವರು ಹಿಂದೂಗಳಾಗಿರ್ಬೋದು, ಮುಸ್ಲಿಮರಾಗಿರ್ಬೋದು, ಕ್ರಿಶ್ಚಿಯನರಾಗಿರ್ಬೋದು, ಬೌದ್ಧರಾಗಿರ್ಬೋದು, ಜೈನರಾಗಿರ್ಬೋದು. ಅವರವರ ಧರ್ಮ ಅವರಿಗೆ ಸೇರಿದ್ದು. ಅವರವರ ಧರ್ಮಕ್ಕೆ, ಎಲ್ಲರ ಧರ್ಮವನ್ನು ಕೂಡ ನಮಗೆ ಗೌರವಿಸಬೇಕು. ಆದರೆ ಮಸೀದಿಗಳಿರ್ತಕ್ಕಂಥದ್ದು ಪ್ರಾರ್ಥನೆ ಮಾಡಲಿಕ್ಕೆ, ದೇವಸ್ಥಾನಗಳಿರ್ತಕ್ಕಂಥದ್ದು ಪ್ರಾರ್ಥನೆ ಮಾಡಲಿಕ್ಕೆ, ಚರ್ಚ್ಗಳಿರ್ತಕ್ಕಂಥದ್ದು ಪ್ರಾರ್ಥನೆ ಮಾಡಲಿಕ್ಕೆ, ಮತಾಂತರ ಮಾಡಲಿಕ್ಕಲ್ಲ. ನಿಮ್ಮ ಪ್ರಾರ್ಥನೆಯನ್ನು ನೀವು ಮಾಡಿ, ಯಾರು ಬೇಡ ಅಂತಾರೆ. ಅದನ್ನು ಬಿಟ್ಟು ಅಮಾಯಕ ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ನೀವು ಮತಾಂತರ ಮಾಡ್ತಿರ್ತಕ್ಕಂಥದ್ದು ಒಳ್ಳೆಯ ಬೆಳವಣಿಗೆ ಅಲ್ಲ. ಇದನ್ನು ಯಾರೂ ಕೂಡ ಒಪ್ತಕ್ಕಂಥದ್ದು ಕೂಡ ಅಲ್ಲ. ಈ ಒಂದು ಪರಿಸ್ಥಿತಿ ಹೀಗೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ನೇರ ನೇರ ಪರಿಣಾಮಗಳನ್ನು ನೀವು ಎದುರಿಸಬೇಕಾಗುತ್ತೆ. ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀನಿ. ಇವತ್ತು ಯಾರನ್ನು ನೀವು ಇವತ್ತು ಅಮಾಯಕ ಹಿಂದೂಗಳನ್ನು ಗುರಿಯಾಗಿಟ್ಕೊಂಡು ತಿಳುವಳಿಕೆ ಇಲ್ಲದವರನ್ನು, ತಿಳುವಳಿಕೆ ಇದ್ದವ್ರನ್ನೇ ನೀವು ಬಿಡ್ತಾ ಇಲ್ಲ. ಎಷ್ಟರ ಮಟ್ಟಿಗೆ ಅಮಾಯಕರನ್ನು, ಏನೂ ಗೊತ್ತಿಲ್ಲದೆ ಇರ್ತಕ್ಕಂಥವ್ರನ್ನ ನೀವು ಮತಾಂತರ ಮಾಡಿರ್ಬೋದು. ಭಾರತದ ಈಶಾನ್ಯ ಭಾಗಕ್ಕೆ ಹೋದರೆ ಮಣಿಪುರ, ತ್ರಿಪುರ, ನಾಗಾಲ್ಯಾಂಡ್ ಈ ಭಾಗಕ್ಕೆ ಹೋದರೆ ಇಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಅರ್ಥ ಆಗುತ್ತೆ ಎಷ್ಟರ ಮಟ್ಟದಲ್ಲಿ, ಎಷ್ಟರ ಪ್ರಮಾಣದಲ್ಲಿ ಇವರು ಈಶಾನ್ಯ ಭಾರತದಲ್ಲಿ ಮತಾಂತರವನ್ನು ಮಾಡಿದ್ದಾರೆ ಅಂತ. ನಾಗಾಲ್ಯಾಂಡ್, ನಾಗಾಲ್ಯಾಂಡ್ ಅಲ್ಲ ಅದು, ನಾಗಭೂಮಿ, ನಾಗ ಸಾಧುಗಳಿದ್ದಂಥ ಜಾಗ ಅದು. ಅದು ಇವತ್ತು ನಾಗಾಲ್ಯಾಂಡ್ ಆಗಿದೆ. ಯಾಕಾಯಿತು? ಇದೇ ಕಾರಣಕ್ಕೆ ನಮ್ಮ ಉದಾಸೀನತೆ, ನಮ್ಮ ಧರ್ಮದ ಮೇಲೆ ನಮಗಿರ್ತಕ್ಕಂಥ ಕೀಳರಿಮೆ, ಇದರ ಒಂದು ಪರಿಣಾಮವಾಗಿ ಇವತ್ತು ನಾಗಭೂಮಿಗಳಿದ್ದಂಥ ನಾಗ ನಾಗಭೂಮಿ ನಾಗಾಲ್ಯಾಂಡ್ ಆಗಿದೆ. ನಾವು ಈ ಜಾಗವನ್ನು ಮಾತೃಭೂಮಿ ಅಂತೀವಿ, ಲ್ಯಾಂಡ್ ಅನ್ನೋದಿಲ್ಲ. ಲ್ಯಾಂಡು ಅಂತಕ್ಕಂಥದ್ದು ಹೊರ ವಿದೇಶದವರು, ಫಿನ್ಲ್ಯಾಂಡ್, ಗ್ರೀನ್ಲ್ಯಾಂಡ್ ಅದು ಅವ್ರು ಕರೀತಕ್ಕಂಥದ್ದು. ಅದನ್ನು ಇಲ್ಲಿ ಲ್ಯಾಂಡ್ ಇಲ್ಲ, ಇದು ಮಾತೃಭೂಮಿ. ಇಂಥ ಒಂದು ವ್ಯವಸ್ಥೆಯನ್ನು ಲ್ಯಾಂಡ್ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಇಂಥ ಹಲ್ಕಟ್ಟುಗಳಿಗೆ, ಇವರ ಒಂದು ಗುರಿಗೆ ಕೊನೆ ಮಳೆಯನ್ನು ಹೊಡಿಬೇಕಾಗಿದೆ.
ಸರ್ಕಾರ ಸತ್ತು ಹೋಗಿದೆ, ಸರ್ಕಾರದ ವ್ಯವಸ್ಥೆ ಸತ್ತು ಹೋಗಿದೆ, ಜನಪ್ರತಿನಿಧಿಗಳು ಸತ್ತು ಹೋಗಿದ್ದಾರೆ. ಏಕೆಂದರೆ ಅವರು ಹಣ ಮಾಡೋದ್ರಲ್ಲಿ ಅವರ ಅಧಿಕಾರಕ್ಕೋಸ್ಕರ ನಿರತರಾಗಿದ್ದಾರೆ. ಇಲ್ಲಿ ಅವರಿಗೆ ಧರ್ಮ ಬೇಕಾಗಿಲ್ಲ. ಹಾಗಾಗಿ ಹಿಂದೂಗಳೇ ಎಚ್ಚೆತ್ಕೋಬೇಕಾಗಿದೆ. ಹಿಂದೂ ಸಂಘಟನೆಗಳು ಆರ್ ಎಸ್ ಎಸ್ ಆಗಿರ್ಬೋದು, ಬಜರಂಗ ದಳ, ಶ್ರೀರಾಮ್ ಸೇನೆ, ಇವರುಗಳು ಹೋಗಿ ಅಲ್ಲಿ ನಿಂತ್ಕೊಂಡ್ರೆ ಕೇಸ್ ಹಾಕ್ತಾರೆ. ಕೋಮುವಾದಿಗಳನ್ನು ಹಣೆಪಟ್ಟಿ ಹಣೆಪಟ್ಟಿಯನ್ನು ಅವ್ರು ಕಟ್ಕೋಬೇಕಾಗುತ್ತೆ. ಆದರೆ ಹಿಂದೂಗಳು ಜಾಗೃತರಾಗದೆ ಹೋದರೆ ಮುಂದಿನ ದಿನದಲ್ಲಿ ನಾವು ದೊಡ್ಡ ಬೆಲೆಯನ್ನು ಕಟ್ಟಬೇಕಾಗುತ್ತೆ. ಹಾಗಾಗಿ ನಾನು ಪ್ರತಿಯೊಬ್ಬ ಹಿಂದುವಿನಲ್ಲೂ ಮನವಿಯನ್ನು ಮಾಡ್ತೀನಿ, ಯಾರೇ ಆಗಿರ್ಬೋದು ಮತಾಂತರವನ್ನು ಮಾಡಲಿಕ್ಕೆ ಬಂದರೆ ಜಾಗೃತರಾಗಿರಿ. ಗ್ರಾಮೀಣ ಭಾಗ ಆಗಿರ್ಬೋದು, ನಗರ ಪ್ರದೇಶ ಆಗಿರ್ಬೋದು, ನಿಮ್ಮ ಒಂದು ವ್ಯವಸ್ಥೆಯನ್ನು, ನಿಮ್ಮ ಬದುಕಿನ ವ್ಯವಸ್ಥೆಯನ್ನು ಬಂಡವಾಳವಾಗಿ ಮಾಡಿಕೊಂಡು ಇವರುಗಳು ಈ ತಂತ್ರಗಾರಿಕೆಯನ್ನು ಹೆಣಿತಾ ಇದ್ದಾರೆ. ಅನಧಿಕೃತ ಚರ್ಚ್ಗಳು, ಈ ಕರ್ನಾಟಕದಲ್ಲಿ ಅಧಿಕೃತ ಚರ್ಚ್ಗಳು ಎಷ್ಟಿದೆಯೋ ಅದು ಎರಡು ಪಟ್ಟು ಅನಧಿಕೃತ ಚರ್ಚ್ಗಳಿದ್ದಂತೆ ಕಾಣ್ತಾ ಇದೆ. ಅನ್ಲೈಸೆನ್ಸ್ಡ್, ಇವರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ. ಭಾನುವಾರ ದಿನ ಇವರ ಸಂತೆ, ಅಮಾಯಕ ಜನರನ್ನು ಮತಾಂತರಗೊಳಿಸ್ತಕ್ಕಂಥದ್ದು. ಈ ಒಂದು ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ಅತ್ಯಂತ ಕಠಿಣವಾಗಿ ಯೋಚನೆ ಮಾಡಬೇಕಾಗಿದೆ. ವಿಚಾರದಲ್ಲಿ ಪ್ರತಿಯೊಬ್ಬ ಹಿಂದೂ ಕೂಡ ಕೈ ಜೋಡಿಸಬೇಕಾಗಿದೆ. ಧರ್ಮ, ಹಿಂದೂ ಧರ್ಮ ತನ್ನ ಅಸ್ತಿತ್ವವನ್ನು ಉಳಿಸ್ಕೋಬೇಕು ಅಂದರೆ ಪ್ರತಿಯೊಬ್ಬನು ಕೈ ಜೋಡಿಸಲೇಬೇಕು. ಹಾಗಾಗಿ ನಾನು ಪ್ರತಿಯೊಬ್ಬರಲ್ಲೂ ಕೂಡ ಮನವಿಯನ್ನು ಮಾಡ್ತೀನಿ, ಈ ಒಂದು ವಿಚಾರದಲ್ಲಿ, ಮತಾಂತರದ ವಿಚಾರದಲ್ಲಿ ಹುಷಾರಾಗಿರಿ, ಜಾಗೃತರಾಗಿರಿ ಅಂತ ಹೇಳ್ತಾ ಇವತ್ತಿನ ಒಂದು ಈ ವಿಡಿಯೋ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ನನ್ನ ಇನ್ನೊಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನನ್ನ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ನನ್ನ ಪ್ರಮೋದವಾಣಿ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ನನ್ನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನನ್ನ ಕಾರ್ಯಕ್ರಮ ನನ್ನ ಫೇಸ್ಬುಕ್ ಅಕೌಂಟ್ನಲ್ಲೂ ಕೂಡ ಮೂಡಿ ಬರುತ್ತೆ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲೂ ಕೂಡ ನೀವು ಕಾರ್ಯಕ್ರಮವನ್ನು ನೋಡ್ಬೋದು. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ ವೀಕ್ಷಕರೇ. ನಮಸ್ಕಾರ.